ಮತ್ತೆ ಹೇಳ್ದೆ ನೀನು? ಹೌದಾ, ಆಯ್ತು ಆಯ್ತು. ಯಾವಾಗ ಬಂದೆ?
ಇವನ್ ಹಿಡಿ.
ಬೆಳಗ್ಗೆ ಬಂದ?
ಹಾ, ಇವ್ನ ಕೇಳೋಗು ಮಕ ಹಿಡಿ ಮೊದ್ಲು.
ಇರ್ಲಿ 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 ಅಲ್ವಾ? ಯಜಮಾನ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
13,500.
13.5. ಟಗರಲ್ವಾ?
ಇಂಥ ಇನ್ನೂ 3 ಸರಿ ಇಷ್ಟಿಷ್ಟು ಹಾಕ್ಬೇಕು.
ಬನ್ನಿ.
ಮುಂದಿನ ವಾರ ನೋಡೋಣ. ಏನ್
ಏನು ಬೆಲೆ ಕಟ್ಟಿದ್ದೀರಾ?
18,000 ಆಯ್ತು.
18,000. ವಾತ್ ಮರಿನಾ? ವಾತ್ ಮರಿ. ಆ ಕಡೆ ಆ ಕಡೆ ಆ ಕಡೆ ಹೋಗ್ತೀವಿ. ಯಾವಾಗ ಬಂದ್ರಿ?
ಇಲ್ಲ, ಇವಾಗ ಬಂದಿದ್ದೀನಿ ಬನ್ನಿ, ಲೇಟ್ ಆಯ್ತು.
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕ 13, 12.5, 13.5 ಹಂಗೆ ಹೇಳ್ತೀವಿ.
ಹಾಂ, 12.5, 13.5ನಾ? ವಾತ್ ಮರಿನಾ?
ಹಾಂ.
ಯಾವ ಯಜಮಾನ್ರೆ, ಯಾವ ಊರು?
ಪಾವಡ.
ಪಾವಡ್. ಮಳೆ ಆಯ್ತಾ ಊರ ಕಡೆ?
ಹಾಂ, ಆಗೈತೆ.
ಮಳೆ ಆಯ್ತಾ? ರಾಗಿ ಹಾಕ್ಬೋದಾ ಈ ಬೆಳೆಗೆ?
ಹಾಂ, ಆಗ್ಬೋದು ಆಗ್ಬೋದು.
ಹಾಕ್ಬೋದಾ?
ಇಲ್ಲ, ನೋಡಿಲ್ಲ.
ಯಾವೆಲ್ಲ ಬಂದಿದ್ದೀರಾ ಆಚಾರ್ಯ? ಯಾವೆಲ್ಲ ಬಂದಿದ್ದೀರಾ? ಯಾವಾಗ ಬಂದ್ರಿ? ಹ್ಞೂ ಆಯ್ತು. ಯಾವಾಗ ಬಂದ್ರಿ?
ಬೆಳಗ್ಗೆ ಬಂದೆ ನಾನು.
ಬೆಳಗ್ಗೆ ಬಂದ್ರಾ? ಹಾಂ.
ಇವು ಹೆಂಗವ?
ಮಳೆ ಆಯ್ತಾ ಊರ ಕಡೆ?
ಹೌದು,
ಊರ ಕಡೆ ಮಳೆ ಆಯ್ತಾ?
ಮಳೆ ಆಯ್ತು ಚೆನ್ನಾಗಿ.
ಹೌದಲ್ಲ? ಏನು ಈ ಬೆಳೆಗೆ ರಾಗಿ ಹಾಕ್ಬೋದಲ್ವಾ?
ಜಡಿ ಹಾಕ್ಬೋದು ಹಾಕ್ಬೋದು.
ಹ್ಞೂ ಹ್ಞೂ ಬರ್ತೀನಿ ಆಮೇಲೆ. ಹ್ಞೂ. ಎಲ್ರಿಗೂ ನಮಸ್ಕಾರ. ದಿನಾಂಕ 16/7/2024 ಮಂಗಳವಾರ. ಇವತ್ತು ನಾನು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಸಂತೆ ಬೆಳಗಿನ ಜಾವ ಸೇರುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ತುಮಕೂರು ಮರಿ ಸಂತೆ, APMC yard ತುಮಕೂರಲ್ಲಿ. ಈಗಾಗಲೇ ಸಂತೆ ಸೇರಿದೆ. ಮಳೆ ಬೇರೆ ಬರ್ತಾ ಇದೆ, ತುಂತುರು ಮಳೆ. ಸಂತೆಯ ದೃಶ್ಯಗಳು ಪ್ರೇಕ್ಷಕರ ಕಣ್ಣು ಮುಂದೆ.
9,000 ಆಯ್ತು.
ಆರಾಮ?
ಹ್ಞೂ ಸರ್.
ಯಾವಾಗ ಬಂದ್ರಿ?
ಹಾಂ, ಇನ್ನು ಈಗ ಬಂದ್ವಿ.
ಯಾವಾಗ ಬಂದ್ರಿ? ಈಗ ಬಂದ್ರ? ಓಹೋ, ಲೇಟಾಗಿ ಬಂದಿದ್ದೀರಾ. ಮಳೆ ಆಯ್ತಾ ಊರ ಕಡೆ?
ಹಾಂ, ಮಳೆ ಆಯ್ತು, ನಿನ್ನೆ ಆಯ್ತು.
ಏನು ಬೆಲೆ ಕಟ್ಟಿದ್ದೀರಾ?
35 35.
ಹಾಂ, ಎರಡಕ್ಕ ವಾತ್ ಮರಿನಾ?
ಹಾಂ, ಒಟ್ಟು.
ಸ್ನೇಹಿತರೆ, ಈ ವಾರ ಮೇಕೆಗಳು ಜಾಸ್ತಿ ಬಂದವೆ, ಕುರಿ ಮರಿ ಸ್ವಲ್ಪ ಕಡಿಮೆ ಬಂದಿದ್ದಾವೆ. ಎಲ್ಲರಿಗೂ ಮಾತಾಡ್ಸೋಕ್ಕಾಗಲ್ಲ. ಬೆಳಿಗ್ಗೆ ಹೊತ್ತು ಮಳೆ ಬೀಳ್ತಾ ಇದೆ, ಬೆಳಿಗ್ಗೆ ಹೊತ್ತು ವ್ಯಾಪಾರ ಆಗ್ತಿರುತ್ತೆ. ಸ್ನೇಹಿತರೆ, ನಾನು ಹೇಳುವ ಮಾತು, ಸಂತೆಯ ಮುಖ್ಯ ಉದ್ದೇಶ ವ್ಯಾಪಾರ ಆಗಿದ್ದರೂ ಸಂತೆಯ ಅರ್ಥ ಅದರ ಆಚೆ ಇರುತ್ತೆ. ಅದರ ಆಚೆ ಅನೇಕ ಜ್ಞಾನದ ಚಕ್ಷುಗಳು ನಮಗೆ ಸಿಗುತ್ತೆ. ಅದನ್ನು ಪಡಿಬೇಕು ಅಂದರೆ ನಾವು ಸಂತೆಗೆ ಬರಬೇಕು, ಜನರ ಜೊತೆ ಅನುಸಂಧಾನ ಮಾಡಬೇಕು, ಸಂತೆಯ ಭಾಗ ಆಗಬೇಕು. ಆಗ ನಮಗೆ ಈ ನೆಲಮೂಲದ ಜ್ಞಾನ ನಮಗೆ ಲಭಿಸುತ್ತೆ. ಇಲ್ಲಿಗೆ ಬಂದಿರೋ ಪ್ರತಿಯೊಬ್ಬರು ಸಹ ಜ್ಞಾನವಂತರು, ವ್ಯವಹಾರ ಜ್ಞಾನವಂತರು. ಪ್ರತಿಯೊಬ್ಬರು ಸಹ ಸಮಯ, ಸಂದರ್ಭ, ಸನ್ನಿವೇಶವನ್ನು ನೋಡಿ ವ್ಯಾಪಾರ ಮಾಡ್ತಾರೆ. ವ್ಯಾಪಾರದ ಕಲೆಯನ್ನ ಕಲಿಬೇಕು ಅಂದರೆ ಸಂತೆಗೆ ಬರಬೇಕು, ಅದು ಯಾವುದೇ ಸಂತೆ ಆಗಿತ್ತು. ಹಾಗಾಗಿ ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಈ ಕೂಡು ಕುಟುಂಬದಲ್ಲಿ ಅನೇಕ ವರ್ಗದ ಜನರು ಸೇರ್ತಾರೆ ಒಂದು ಕಡೆ. ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ. ಆರಾಮ? ಯಾವಾಗ ಬಂದ್ರೆ? ಬದುಕಿನ ಅನುಭವಗಳು ಸಿಗುತ್ತೆ, ಬದುಕನ್ನ ಕಟ್ಟಿಕೊಳ್ಳುವ ರಹದಾರಿ ಸಿಗುತ್ತೆ, ಗುಡಿ ಕೈಗಾರಿಕೆಗಳ ಪ್ರೇರಣೆ ಸಿಗುತ್ತೆ.
Agri animals.
Agri animals.
ಸ್ನೇಹಿತರೆ, ಹಾಗಾಗಿ ಸಂತೆಯ ನಿಜವಾದ ಅರ್ಥ ಇರೋದೇ ಸಂತೆಯ ಅದರ ಆಚೆ. ಬನ್ನಿ, ಸಂತೆಯ ಒಳಗೋಗೋಣ.